ನಮಸ್ಕಾರ ಗುರುಗಳೇ.
ನಮಸ್ಕಾರ ಸರ್.
ಹಾ ಗುರುಗಳೇ, ನಾವು ಒಬ್ಬರದು ಡಿಕೆ ಶಿವಕುಮಾರ್ ಅವರ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಅವರು ಮುಖ್ಯಮಂತ್ರಿ ಆಗ್ತಾರ ಇಲ್ವಾ ಅನ್ನೋದೊಂದು ಅಷ್ಟಮಂಗಲ ಪ್ರಶ್ನೆ ಪ್ರಕಾರದಲ್ಲಿ ನೀವು ನಮಗೆ ತಿಳಿಸ್ಕೊಡ್ಬೇಕು.
ಹಾ. ಅಷ್ಟಮಂಗಳ ಪ್ರಶ್ನೆ ಪ್ರಕಾರ ಡಿಕೆ ಶಿವಕುಮಾರ್ ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಆಗುವತಕ್ಕಂಥ ಏನು ಲಕ್ಷಣಗಳು ಅವರ ಜಾತಕದ ಪ್ರಕಾರ ನೂರಕ್ಕೆ ನೂರು ಪರ್ಸೆಂಟು ಹಾಗೇ ಆಗ್ತಾರೆ ಅನ್ನುವತಕ್ಕಂಥ ಅಷ್ಟಮಂಗಳ ಪ್ರಶ್ನೆ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್
ಅವರ ಜಾತಕದಲ್ಲೂ ಅಷ್ಟೇನೆ.
ಹ್ಮ್
ಮತ್ತು ಏನಪ್ಪ, ಬುಧ ಮತ್ತು ಸೂರ್ಯ ಇರ್ತಾನೆ.
ಹ್ಮ್
ಅದರಿಂದ ಬುಧ ಅಂದರೆ ಒಳ್ಳೆ ಜ್ಞಾನವಂತರು, ಸೂರ್ಯ ಅಂದರೆ ಪ್ರಪಂಚಕ್ಕೆ ಏನೋ ಬೆಳಕು ಕೊಡತಕ್ಕಂಥ ಅವರ ಮನೋಭಾವನೆ ಇರುವುದರಿಂದ ಅವರಿಗೆ ಹೆಚ್ಚಿನ ಹೆಚ್ಚಿನ ಆ ರಾಜಕೀಯದಲ್ಲಿ ಶಕ್ತಿವರ್ಧನೆ ಆಲೋಚನೆಗಳು ಕೂಡ ಹೆಚ್ಚಾಗಿರುತ್ತದೆ.
ಹ್ಮ್. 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 ಹ್ಮ್.
ಅದರಿಂದ ಅವರು ಜಾತಕದ ಪ್ರಕಾರ ಅವರು ಮುಖ್ಯಮಂತ್ರಿಗಳು ನೂರಕ್ಕೆ ನೂರು ಭಾಗ ಹಾಗೇ ಆಗುತ್ತಾರೆ ಎಂದು ನಾನು ಹೇಳುತ್ತಿದ್ದೇನೆ.
ಹ್ಮ್ ಹ್ಮ್. ಇದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಅದು ಬಂದಿರೋದ್ರಿಂದ ಇದು ನೀವು ಹಂಡ್ರೆಡ್ ಪರ್ಸೆಂಟ್ ಅಂತ ನಾವು ತಿಳ್ಕೊಬೋದಾ ಗುರುಗಳೇ?
ಓ, ನೂರಕ್ಕೆ ನೂರು ಪರ್ಸೆಂಟ್.
ಹ್ಮ್.
ಅದು ಏನಕ್ಕೋಸ್ಕರನಪ್ಪ ಅಂದ್ರೆ ಅವರು ಜನ್ಮ ನಕ್ಷತ್ರ, ಅವ್ರ ಜನ್ಮ ರಾಶಿ, ಅದರಿಂದ ಅವರ ಲಕ್ಷಣಗಳು ಏನೇನಾಗ್ತಾರೆ, ಅವರು ಯಾವ ತಿಂಗಳಲ್ಲಿ ಜನನವಾಗಿರುತ್ತಾರೆ, ಯಾವ ವರ್ಷದಲ್ಲಿ ಜನನವಾಗಿರುತ್ತಾರೆ, ಯಾವ ತಾರೀಖಿನಲ್ಲಿ ಜನನವಾಗಿರುತ್ತಾರೆ, ಯಾವ ವಾರದಲ್ಲಿ ಜನನವಾಗಿರುತ್ತಾರೆ ಅನ್ನುವತಕ್ಕಂಥ ಆಧಾರದ ಮೇಲೆ ಆ ಜ್ಯೋತಿಷ್ಯವನ್ನು ಅಷ್ಟಮಂಗಳ ಪ್ರಕಾರ ತೆಗೆದರೆ, ಅವರ ಒಂದು ಜಾತಕದಲ್ಲಿ ವಿಮರ್ಶನೆಯನ್ನು ಮಾಡಿದರೆ ನೂರಕ್ಕೆ ನೂರು ಭಾಗದಷ್ಟು ಅವರು ಆಗುವತಕ್ಕಂಥ ಲಕ್ಷಣಗಳು ಕೂಡ ಹೆಚ್ಚಾಗಿರುತ್ತದೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. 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 ಹ್ಮ್ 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 ಹ್ಮ್. ಹ್ಮ್. ಓಕೆ ಸ್ವಾಮಿಗಳೇ.